ಮೈಸೂರಿನಲ್ಲಿರುವ ಈ ಕಾವೇರಿ ಎಂಪೋರಿಯಂನಲ್ಲಿ ಶ್ರೀಗಂಧ ಮತ್ತು ರೋಸ್ ವುಡ್ಡಿಂದ ಮಾಡಿರುವಂಥ ಕ್ರಾಫ್ಟ್ಸ್ ಆಗಿರ್ಬೋದು, ಮತ್ತು ಪರ್ಫ್ಯೂಮರಿ ಸ್ಟಿಕ್ಸ್ ಆಗಿರ್ಬೋದು, ಪೇಂಟಿಂಗ್, ಬಟಿಕ್ಸ್, ಮತ್ತು ಈ ಸ್ಯಾಂಡ್ಲ್ವುಡ್ ಆಯಿಲ್ ಇದೆಯಲ್ಲ, ಸ್ಯಾಂಡಲ್ ಆಯಿಲು ಅದು ಅಷ್ಟೇ, ಮತ್ತು ಸಿಲ್ಕ್ ಇದು ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿರುವಂಥ ಐಟಮ್ಸ್, ಈ ಸ್ಟೋಲ್ ಆಗಿರ್ಬೋದು, ವೇಲ್ ಆಗಿರ್ಬೋದು, ಇಂಥವೆಲ್ಲ ಈ ನಮ್ಮ ಇಲ್ಲಿ ಮೈಸೂರಿನ ಕಾವೇರಿ ಎಂಪೋರಿಯಮಲ್ಲಿ ಸಿಗುತ್ತೆ.
ಎಷ್ಟಾಯ್ತು?
ಹಾಗೆಯೇ ಆ ಎಂ ಕಾವೇರಿ ಎಂಪೋರಿಯಂ ಹೊಲ ಹೊರಗಡೆ ಕೆಲವು ಹಳೇ ಕಾಲದ ವಸ್ತುಗಳನ್ನೆಲ್ಲ ಇಟ್ಕೊಂಡು ಈ ಥರ ಸೇಲ್ ಮಾಡ್ತಾ ಇರ್ತಾರೆ.
ಜೊತೆಗೆಷ್ಟು? ಎರಡು ಸಾವಿರದ
ತುಂಬ ಅಂದವಾಗಿದೆ ನೋಡಿ. ಎರಡು ಆನೆ ಅಂತೂ ತುಂಬ ಚೆನ್ನಾಗಿದೆ. ನನಗೂ ಏನೋ ಬೇಕಾಗಿತ್ತು ಗಿಫ್ಟ್ ಐಟಮ್, ಹಾಗೆ ಹೋಗಿದ್ದೆ. ಮತ್ತು ನನಗೆ ಅಲ್ಲಿ ತುಂಬ ವಿಶೇಷವಾಗಿ ಕಂಡು ಬಂದಿದ್ದು ಏನು ಅಂತಂದರೆ, ನಮ್ಮ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದರು pikudaani ಅಂತ.
ಇದು ಆ್ಯಕ್ಚುಲಿ ಹಳೆ ಕಾಲದ್ದೇನಾ?
ಅಂದರೆ ಈ ಎಳೆ ಅಡಿಕೆ ಉಗಿದು ಹಾಕುವಂಥದ್ದು.
ಇದು ಹಳೆ ಕಾಲದ್ದೇನಲ್ವಾ?
ಈ ಬುತ್ತಿಯೆಲ್ಲ ನೋಡಿ, ನಾವು ಶಾಲೆಗೆಲ್ಲ ಹೋಗುವಾಗ ಇಂಥ ಬುತ್ತಿಯಲ್ಲೇ ಊಟ ಎಲ್ಲ ತಗೊಂಡು ಹೋಗ್ತಾ ಇದ್ವಿ. ಈಗ ಕೆಲಸಕ್ಕೆಲ್ಲ ಹೋಗೋರಿಗೆಲ್ಲ ಇದರಲ್ಲೇ ಬುತ್ತಿ ಕಟ್ಟಿ ಕೊಡ್ತಾಯಿದ್ರು. ನನಗೆ ಅಲ್ಲಿ ಅದು ಕಂಡು ಬಂತು ಹಿತ್ತಾಳೆದು ಮತ್ತು ಅಲ್ಯೂಮಿನಿಯಮ್ದ್ರಲ್ಲೆಲ್ಲ ನಾವು ಸ್ಕೂಲಿಗೆ ತಗೊಂಡು ಹೋಗ್ತಾ ಇದ್ವಿ.
ಹಾಂ,
ಮತ್ತು ಅಂದಂದವಾದಂತಹ ಈ ಏನು ಹಳೇ ಕಾಲದ
ಬಿಲ್ ಮಾಡ್ಕೊಡ್ತೀರಾ? ಒರಿಜಿನಲಿನಾ, ಗ್ಯಾರಂಟಿನಾ?
ಆ್ಯಂಟಿಕ್ ವಸ್ತುಗಳೆಲ್ಲ ಇಲ್ಲಿ ಇತ್ತು.
ಅಕಸ್ಮಾತ್ ಏನಾದರೂ ಇದಾಯ್ತು.
ನೋಡಿ, ಇದೊಂದು ತುಂಬ ಹಳೇ ಕಾಲದ್ದು ಇದೆಲ್ಲ. ಏನು ಎತ್ತುಗಲ್ಲ, ಇದು ಗಾಡಿ ಎತ್ತುಗಳದ್ದು, ಜೋಡಿ ಎತ್ತು. ಹಳೆಯ ಕಾಲದ ವಸ್ತು ಅಂದರೆ ಸ್ವಲ್ಪ ಪ್ಯೂರಾಗಿರುತ್ತೆ. ನಾನು ಆವಾಗಲೇ ಅಂದಿದ್ನಲ್ಲ, ಎಲೆ ಅಡಿಕೆ ಹಾಕಿ ಉಗಿಯುವಂಥದ್ದು ನಾವು ಪಡ್ಯ ಅಂತಿದ್ವಿ, pikudaani. ನಮ್ಮ ಅಪ್ಪ ಅಜ್ಜಿ ಎಲ್ಲ ಬಳಸ್ತಾ ಇದ್ದರು. ಇದೆಲ್ಲ ನೋಡಿ ಹಳೆಯ ಕಾಲದ ಪಾತ್ರೆಗಳೇ, ನಮಗೆ ಆವಾಗ ಕಾಣ ಸಿಗ್ತಿತ್ತು. ಹಾಗೆ ನಾನು ಅದನ್ನೆಲ್ಲ ಕೆಲವು ಸಾಮಾನು ಪರ್ಚೇಸ್ ಮಾಡಿಕೊಂಡು ಬಂದು ನಾನು ಸ್ವಲ್ಪ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಎಲ್ಲಾದರೂ ಹೋಗೋದಂದರೆ ಪ್ಯಾಕಿಂಗು ದೊಡ್ಡ ಸಮಸ್ಯೆ, ಏನಾದರೂ ಒಂದು ವಸ್ತು ಮರೆತು ಹೋಗ್ತೀವಿ. ಕ್ಯಾರಿ ಮಾಡೋದಕ್ಕೆ ಸಣ್ಣ ಸಣ್ಣ ಬ್ಯಾಗ್ ಇದ್ದರೆ ಒಳ್ಳೆಯದಾಗುತ್ತೆ. ನನಗಂತೂ ಕೈಯಿಂದ ಅದು ಇದು ಎಲ್ಲ ಬಿದ್ದು ಹೋಗುತ್ತೆ. ಪೌಚ್ ಇದ್ದರೆ ಮೊಬೈಲ್ ಕಾರ್ಡ್ಗಳೆಲ್ಲ ಅದರಲ್ಲಿ ಹಾಕೋಬೋದು. ಈ ದೊಡ್ಡ ಬ್ಯಾಗ್ ಹಿಡ್ಕೊಂಡು ಹೋಗೋದು ಸ್ವಲ್ಪ ಹಿಂಸೆನೇ. ಒಂದು ಸೈಡಿಗೆ ಹಾಕ್ಕೊಂಡ್ರೆ ಚಿಕ್ಕ ಬ್ಯಾಗಲ್ಲಿ ಎಲ್ಲ ಇರುತ್ತೆ, ಟಿಕೆಟ್ ಆಗಿರ್ಬೋದು, ಏನೇ ಆಗಿರ್ಬೋದು. ಮತ್ತು ಈ ಬ್ಯಾಗ್ ನನಗೆ ತುಂಬ ಸಾಫ್ಟ್ ಅನ್ನಿಸ್ತು. ಟ್ರೈಪಾಡ್ ಆಗಲಿ ಏನೇ ಹಾಕ್ಕೊಂಡು ಹೋಗೋದಕ್ಕೂ ಚೆನ್ನಾಗಿದೆ. ದೊಡ್ಡದು ಚಿಕ್ಕದು ಮಾಡ್ಕೋಬೋದು, ಮತ್ತು ಸ್ಮೂತಾಗಿ ಆರಾಮಾಗಿದೆ ಅಂತ ಅಂದ್ಕೊಂಡು ಇದನ್ನು ತಗೊಂಡಿದ್ದೆ. ಸೊ ಇದರಲ್ಲಿ ನಮಗೆ ಎಲ್ಲ ವಸ್ತುನೂ ಹಾಕಿಟ್ಕೋಬೋದು. ಯಾಕಂದರೆ ಚಿಕ್ಕ ಬ್ಯಾಗ್ ಆದರೆ ಕೆಲವೆಲ್ಲ ವಸ್ತು ಹಾಕಿಡೋದಕ್ಕೆಲ್ಲ ಆಗೋದಿಲ್ಲ. ಮತ್ತು ಒಂದು ನೀರಿನ ಬಾಟಿ ಇದ್ದರೆ ಬಾಟ್ಲ್ ಇದ್ದರೆ ಅಂತೂ ಇನ್ನೂ ಒಳ್ಳೆಯದಾಗುತ್ತೆ. ಎರಡು ಬ್ಯಾಗು ಮೂರು ಬ್ಯಾಗ್ ಹಿಡ್ಕೊಂಡಾಗ ಕನ್ಫ್ಯೂಷನ್ ಆಗುತ್ತೆ. ಒಂದು ಬ್ಯಾಗ್ ಆದರೆ ತುಂಬ ಒಳ್ಳೆಯದಾಗುತ್ತೆ. ಆಲ್ಮೋಸ್ಟ್ ನನ್ನ ಪ್ಯಾಕಿಂಗ್ ಎಲ್ಲ ಆಯಿತು. ಎಷ್ಟು ಮಾಡಿದರೂ ಏನಾದರೂ ಒಂದು ವಸ್ತು ಅಂತೂ ಮರ್ತೇ ಹೋಗಿರ್ತದೆ. ಈ ಕೆಲಸದ ಮಧ್ಯದಲ್ಲಿ ಹೋಗೋದೆಲ್ಲಿಗೆ ಅಂತಂದರೆ ತಲೆ ಬಿಸಿ, ನಿದ್ರೆನೂ ಬರೋದಿಲ್ಲ. ನನಗಂತೂ ಎರಡು ಮೂರು ದಿನದಿಂದ ನಿದ್ರೆ ಇರಲಿಲ್ಲ.
ಒಂಥರ ಗಾಬರಿ. ಆಮೇಲೆ ದೂರಕ್ಕೆ ಹೋಗುವಾಗ ಲಿಮಿಟ್ ಇರುತ್ತದೆ, ಏನು ತೂಕ ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಅಂದ್ಕೊಂಡು ತೂಕ ಮಾಡ್ಕೊಂಡು ನಾವು ಹೊರಟ್ರೆ ಏರ್ಪೋರ್ಟಲ್ಲಾಗಿರ್ಬೋದು ನಮಗೆ ಸಮಸ್ಯೆ ಅಂತ ಅನಿಸೋದಿಲ್ಲ. ಇಲ್ಲಾಂದರೆ ಹೆಚ್ಚು ಕಡಿಮೆ ಇದ್ದರೆ ಫೈನ್ ಎಲ್ಲ ಕಟ್ಟಬೇಕಾಗುತ್ತಂತೆ. ಹಾಗೆ ಎಲ್ಲ ತು ಒಂದು ವಿವಿ ತೂಕದ ಮಿಷಿನ್ ನೋಡಿ, ಇದು ತುಂಬ ಯೂಸ್ ಆಗುತ್ತೆ. ನಮ್ಮ ವೆಯ್ಟು ನೋಡ್ಬೋದು, ಮತ್ತು ಲಗೇಜ್ ಹೈಟು ವೆಯ್ಟು ನೋಡ್ಬೋದು. ಕರೆಕ್ಟಾಗಿ ನಮಗೆ ತೂಕ ಇಟ್ಕೊಂಡ್ರೆ ನಮಗೆ ಟೆನ್ಷನ್ ಇರೋದಿಲ್ಲ. ಹಾಗೆ ಸೊ ನಾನು ನನಗೆ ಬೇಕಾಗಿರುವಂತಹ ವಸ್ತುಗಳನ್ನೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ. ಮೇಯ್ನಾಗಿ ನನಗೆ ಟ್ಯಾಬ್ಲೆಟು ಏನಾದರೂ ಎಮರ್ಜೆನ್ಸಿಗೆ ಬೇಕಾಗಿರೋದನ್ನೆಲ್ಲ ಇಟ್ಕೊಂಡ್ರೆ ನಮಗೆ ಹೋದ ಕಡೆ ಸ್ವಲ್ಪ ಆರಾಮ ಅನಿಸ್ತದೆ. ಯಾವ ಕೈ ಟೈಮಲ್ಲಿ ಏನು ಆರೋಗ್ಯನೂ ಕೈ ಕೊಡುತ್ತೆ ಅಂತ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ಪ್ಯಾರಾಸಿಟಮಲ್, ವಾಮಿಟದು ಅಂಥದ್ದೆಲ್ಲ ಟ್ಯಾಬ್ಲೆಟ್ ತಗೋತೀನಿ. ಈ ಮಿಷಿನ್ ಅಂತೂ ತುಂಬ ಯೂಸ್ ಆಗುತ್ತೆ, ತುಂಬ ಹಗುರವಾಗಿದೆ. ಎಲ್ಲಿ ಬೇಕಾದರೂ ಅದನ್ನು ಕ್ಯಾರಿ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಸೊ ನನ್ನ ಪ್ಯಾಕಿಂಗ್ ಎಲ್ಲ ಮುಗಿಯಿತು. ಅದೇ ಬ್ಯಾಗ್ ಯಾವುದಪ್ಪ ತಗೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಸ್ಮೂತಾಗಿರೋ ಬ್ಯಾಗೇ ನನಗೆ ಒಳ್ಳೆಯದು ಅಂತ ಅಂದ್ಕೊಂಡು ಸ್ವಲ್ಪ ಈ ಕಡಲೆಕಾಯಿ ಬೀಜದ್ದು ಈ ಥರ ಹುರಿದು ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಂದು ಒಂದು ಪುಡಿ ಥರ ಮಾಡಿ ಇಟ್ಕೊಂಡ್ರೆ ತುಂಬ ಹೆಲ್ತ್ಗೂ ಒಳ್ಳೆಯದು ಅಂತ ಅಂದ್ಕೊಂಡು ಅದನ್ನು ಸ್ವಲ್ಪ ಮಾಡ್ತಾಯಿದ್ದೀನಿ. ಹಾಗೆ ಬೇರೆ ತಿಂಡಿ ಎಲ್ಲ ತಗೊಂಡಿದ್ದೆ. ಇಲ್ಲಿ ನಾನು ತುಪ್ಪ ಮತ್ತು ಬೆಲ್ಲದಲ್ಲಿ ಅದನ್ನು ಪಾಕ ತೆಗೆದು ಅದರಲ್ಲಿ ನಾನು ಡ್ರೈ ಫ್ರೂಟ್ಸು, ಕಲ್ಲಂಗಡಿ ಬೀಜ, ಆಮೇಲೆ ಬಾದಾಮಿ, ಗೋಡಂಬಿ ಇವನ್ನೆಲ್ಲ ಹಾಕಿ ಅದೊಂದು ತುಂಬ ಬೆಲ್ಲ ಹಾಕಿದರೆ ಅದು ಏನು ಟಾಫಿ ಥರ ಮಾಡ್ಬೋದು. ನಾನು ಬೆಲ್ಲ ಜಾಸ್ತಿ ಹಾಕೋದಿಲ್ಲ, ಮಗನಿಗೂ ಅಷ್ಟು ಇಷ್ಟ ಇಲ್ಲ. ಸ್ವಲ್ಪ ಬೆಲ್ಲ ಹಾಕಿ ತುಪ್ಪದಲ್ಲಿ ಈ ಥರ ಪಾಕ ತೆಗೆದು ಅದನ್ನು ಏನು ಒಂದು ಪುಡಿ ಪುಡಿಯಾಗಿದ್ರೂ ಸ್ಪೂನಲ್ಲಿ ತಿನ್ಕೋಬೋದು. ಅಂದರೆ ನೈಸ್ ಪುಡಿ ಮಾಡಿದರೂ ಚೆನ್ನಾಗಿರೋದಿಲ್ಲ, ಸ್ವಲ್ಪ ತರಿ ತರಿ ಪುಡಿ ಮಾಡ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಏನು ಗೊತ್ತಾ, ಎಲ್ಲಾದರೂ ಹೋಗ್ತೀವಿ ಅಂತಂದರೆ ನಮಗೆ ಹೋಗೋ ಟೆನ್ಷನ್ ಇರ್ತದೆ, ಮನೆಯಲ್ಲೂ ಕೆಲಸ ಮಾಡ್ಕೋಬೇಕು, ಅಷ್ಟು ಆರಾಮ್ಸೆ ಬಿ ಎದ್ದು ಹೊರಡೋಕ್ಕಾಗಲ್ಲ. ಸೊ ನಾನು ಓ ನಾನು ಎಲ್ಲಿ ಹೋಗ್ತೀನಿ ಅಂತ ನಿಮಗೆ ಹೇಳಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಅಂದ್ಕೊಂಡು ತಿಳಿಸ್ತೀನಿ. ಸೊ ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೋ ಎಲ್ಲಿಗೆ ಹೋಗಿರೋ ಅನ್ನೋ ಡೀಟೇಲ್ಸ್ ಎಲ್ಲ ನಿಮಗೆ ಹೇಳ್ತೀನಿ. Thank you, bye.